ಎಲ್ಲರಿಗೂ ತರಗತಿಗೆ ಸ್ವಾಗತ ನಾವು ಮನೆ ತರಗತಿಯಲ್ಲಿ ಕೆಲವು ವಿಷಯಕ್ಕೆ ಸಂಬಂಧಪಟ್ಟಂಗೆ ಪರಿಚಯವನ್ನು ನೋಡ್ಕೊಂಡಿವಿ ಈಗ ಬ್ಲೂ ಪ್ಲ್ಯಾಗ್ ಪಡೆದ ಸ್ಥಳಗಳ ಬಗ್ಗೆ ಮತ್ತು ರಾಮ್ಸಾರ್ ತಾಣಗಳ ಬಗ್ಗೆ ನೋಡೋಣ ನಾವೇನಂತಂದ್ರೆ ಕ್ವೆಶನ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗೋಣ ಮೊದಲನೇ ಕ್ವೆಶನು ನೀಲಿ ಧ್ವಜ ಪ್ರಮಾಣೀಕರಣ ನೀಡುವ ಸಂಸ್ಥೆ ಯಾವುದು ಒಂದನೇ ಆಪ್ಷನ್ ಎಫ್ ಎ ಓ ఎరడనదు ఎఫ్ డబల్ ఇ మూర్నదు యు ఎన్ డబ్ల్యూ టి ఓ నేదు ఎఫ్ ఇ సరియద ఉత్తర ఎఫ్ డబల్ ఇ ఎఫ్ డబల్ ఫౌండేషన్ ఫౌండేషన్ ఫార్ ఫౌండేషన్ ఫార్ ఎన్విర్మెంట్ ಎನ್ವಿರ್ಮೆಂಟಲ್ ಎಜುಕೇಷನ್ ಎಫ್ ಡಬಲ್ ಇ ಅಂದರೆ ಫೌಂಡೇಶನ್ ಫಾರ್ ಎನ್ವಿರ್ಮೆಂಟಲ್ ಎಜುಕೇಷನ್ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದ್ರೆ ಡೆನ್ಮಾರ್ಕ್ನ ಕೋಫನ್ ಯಗಾನಾದಲ್ಲಿದೆ ಡೆನ್ಮಾರ್ಕ್ನ ಕೋಫನ್ ಯಗಾನಾದಲ್ಲಿದೆ ಕೋಫನ್ ಎಗನ್ನಾದಲ್ಲಿದೆ ಮತ್ತು ಇತರೆ ಸಂಸ್ಥೆಗಳಾದ ಎಫ್ ಎ ಒ ಮತ್ತು ಯು ಎನ್ ಡಬ್ಲ್ಯೂ ಟಿ ಒಗೆ ಪರಿಚಯ ನೋಡ್ಕೊಳ್ಳೋಣ ಎಫ್ ಎ ಅಂತಂದ್ರೆ ಫುಡ್ ಆ್ಯಂಡ್ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಅಗ್ರಿಕಲ್ಚರ್ ಆರ್ಗನೈಜೇಷನ್ ಇದರ ಹೆಡ್ ಎಲ್ಲಿದೆ ಅಂತಂದ್ರೆ ಇಟಲಿಯ ರೂಮ್ನಲ್ಲಿದೆ ಇಟಲಿಯ ರೂಮ್ನಲ್ಲಿದೆ ಯಾವುದರ ಅಂತಂದ್ರೆ ಎಫ್ ಎ ಓ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಜೇಷನ್ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಇಟಲಿಯ ರೂಮ್ನಲ್ಲಿದೆ ಇದರ ಮುಖ್ಯಸ್ಥರು ಯಾರಾಗಿದ್ದಾರೆ ಅಂದರೆ ಕ್ಯೂ ಡೊಂಗೋ ಅಂತೇಳಿ ಕ್ಯೂ ಡೊಂಗೊ ಇವರು ಎರಡು ಬಾರಿ ಆಯ್ಕೆಯಾಗಿದ್ದಾರೆ ಕಂಟಿನ್ಯೂ ಸತತವಾಗಿ ಎರಡು ಸಾವಿರ ಇಪ್ಪತ್ತ್ಮೂರಿಂದ ಎರಡು ಸಾವಿರ ಇಪ್ಪತ್ತೇಳರ ಪೇರೀಡ್ವರೆಗೆ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳರವರೆಗೆ ಎರಡನೇ ಅವಧಿಯ ಆಯ್ಕೆಯಾಗಿದ್ದಾರೆ ಯಾರು ಕ್ಯೂ ಡೊಂಗೋ ಅವರು ಈಗ ಯು ಎನ್ ಡಬ್ಲ್ಯೂ ಟಿ ಒ ಬಗ್ಗೆ ನೋಡೋಣ ಒಂದು ನಿಮಿಷ ಯು ಎನ್ ಡಬ್ಲ್ಯೂ ಟಿ ಯು ಬಗ್ಗೆ ಯು ಎನ್ ಅಂತಂದ್ರೆ ಯುನೈಟೆಡ್ ನೇಷನ್ಸ್ ವರ್ಲ್ಡ್ ಟೂರಿಸಮ್ ಆರ್ಗನೈಜೇಷನ್ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದ್ರೆ ಸ್ಪೇನ್ನ ಮ್ಯಾಡ್ರಿಡ್ನಲ್ಲಿದೆ ಯಾವುದರದ ಅಂತಂದ್ರೆ ಯುನೈಟೆಡ್ ನೇಷನ್ಸ್ ವರ್ಲ್ಡ್ ಟೂರಿಸಮ್ ಆರ್ಗನೈಜೇಷನ್ ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತಂದ್ರೆ ಸ್ಪೇನ್ನ ಮ್ಯಾಡ್ರಿಡ್ನಲ್ಲಿದೆ ಮ್ಯಾಡ್ರಿಡ್ ನೆಕ್ಸ್ಟ್ ಮುಂದಿನ ಕ್ವಶನ್ ಅಂತ ಮುಂದಿನ ಪ್ರಶ್ನೆ ನೀಲಿ ಧ್ವಜ ಪ್ರಮಾಣೀಕರಣ ಅಡಿಯಲ್ಲಿ ಮಾನದಂಡಗಳನ್ನು ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗಿದೆ ಇವುಗಳಲ್ಲಿ ಯಾವುದು ಸರಿಯಾಗಿದೆ ಈಗ ಬ್ಲೂ ಫ್ಲಾಗ್ ಮಾನ್ಯತೆ ಪಡಬೇಕಂತಂದ್ರೆ ನಾಲ್ಕು ಮಾನ ವರ್ಗಗಳ ವಿಂಗಡಣೆ ಏನು ಮಾಡಿದರೆ ಅವುಗಳ ಮಾನದಂಡಗಳ ಬಗ್ಗೆ ನೋಡೋಣ ಇದರಲ್ಲಿ ಯಾವುದು ಸರಿ ಇದೆ ಅಂತ ಹೇಳಬೇಕು ಒಂದೇದೇ ಅಂತಂದ್ರೆ ಪರಿಸರ ಶಿಕ್ಷಣ ಮತ್ತು ಜಾಗೃತಿ ಎರಡನೇದು ಸ್ನಾನದ ನೀರಿನ ಗುಣಮಟ್ಟ ಪರಿಸರ ನಿರ್ವಹಣೆ ಕಡಲ ತೀರಗಳಲ್ಲಿ ಸಂರಕ್ಷಣೆ ಮತ್ತು ಸುರಕ್ಷಿತ ಸೇವೆಗಳು ಮೇಲಿನ ಎಲ್ಲವೂ ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಪರಿಸರ ಶಿಕ್ಷಣ ಮತ್ತು ಜಾಗೃತಿಯಾಗಿ ವಿಂಗಡ ಮಾಡಲಾಗಿದೆ ಮತ್ತು ಸ್ನಾನದ ನೀರಿನ ಗುಣಮಟ್ಟ ಆಧಾರದ ಮೇಲೆ ಮಾನದಂಡವನ್ನು ನಿರ್ಧಾರ ಮಾಡ್ತಾರೆ ಮತ್ತು ಪರಿಸರ ನಿರ್ವಹಣ ನಿರ್ವಹಣೆ ಆಧಾರದ ಮೇಲೆ ಮಾನದಂಡವನ್ನು ನಿರ್ವಹಣೆ ಮಾಡ್ತಾರೆ ಕಡಲ ತೀರಗಳಲ್ಲಿ ಸಂರಕ್ಷಣೆ ಮತ್ತು ಸುರಕ್ಷಿತ ಸೇವೆಗಳಿಗಾಗಿ ಅಂದರೆ ಈ ನಾಲ್ಕು ಮಾನದಂಡಗಳನ್ನು ಉಪಯೋಗ ಮಾಡುತ್ತಾರೆ ಬ್ಲೂ ಫ್ಲಾಗ್ ಮಾನ್ಯತೆ ಕೊಡ್ಬೇಕಂತಂದರೆ ಇವು ನಾಲ್ಕು ಮಾನದಂಡಗಳನ್ನು ನೋಡಿಕೊಂಡು ಕೊಡುತ್ತಾರೆ ಮುಂದಿನ ಪ್ರಶ್ನೆ ಭಾರತದಲ್ಲಿ ನೀಲಿ ಧ್ವಜ ತೀರಗಳು ಎಷ್ಟಿವೆ ಈಗ ಎರಡು ಸಾವಿರ ಇಪ್ಪತ್ತೈದರ ತನಕ ನಮ್ಮ ಭಾರತದಲ್ಲಿ ಎಷ್ಟು ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದಿವೆ ಹನ್ನೊಂದು ಹನ್ನೆರಡು ಹದಿಮೂರ ಹದಿನಾಲ್ಕು ಸರಿಯಾದ ಉತ್ತರ ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರ ತನಕ ಏನಂತಂದ್ರೆ ಹನ್ನೆರಡು ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದಿವೆ ಇಲ್ಲಿ ನಮ್ಮ ಭಾರತದಲ್ಲಿ ಅಂತಂದ್ರೆ ಯುನೈಟೆಡ್ ಕಿಂಗ್ಡಮ್ ಯು ಕೆ ಅಂತಂದರೆ ಅತಿ ಹೆಚ್ಚು ಇದೆ ನಂತರ ಅಂದ ಮೆಕ್ಸಿಕೋ ಇದೆ ಮೆಕ್ಸಿಕೋ ಸಾರಿ ಇದರ ಬಗ್ಗೆ ಕನ್ಫರ್ಮ್ ಇಲ್ಲ ನೋಡೋಣ ನಂತರ ಹೇಳ್ತೀನಿ ಮುಂದಿನ ಪ್ರಶ್ನೆ ಕರ್ನಾಟಕದ ನೀಲಿ ಧ್ವಜ ಕಡಲ ತೀರಗಳು ಎಷ್ಟಿವೆ ನಮ್ಮ ಭಾರತದಲ್ಲಿ ಹನ್ನೆರಡು ಕಡಲ ತೀರಗಳಿವೆ ಯಾವುದು ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ಕಡಲ ತೀರಗಳು ಹನ್ನೆರಡವೆ ಅದರಲ್ಲಿ ನಮ್ಮ ಕರ್ನಾಟಕದ ಎಷ್ಟಿದೆ ಒಂದಿದೆ ಎರಡು ಮೂರು ನಾಲ್ಕು ಸರಿಯಾದ ಉತ್ತರ ಎರಡಿದೆ ಒಂದೇದಂತಂದ್ರೆ ಉತ್ತರ ಕನ್ನಡ ಉತ್ತರ ಕನ್ನಡ ಜಿಲ್ಲೆಯ ಕಾಸರಗೋಡ ಕಾಸರಗೋಡ ಒಂದು ಉಡುಪಿಯ ಉಡುಪಿಯ ಪಡು ಪಡುವಿದ್ರಿ ಅಂತೇಳಿ ಎರಡು ಏನಂತಂದ್ರೆ ಕರ್ನಾಟಕದ ನೀಲಿ ಧ್ವಜ ಕಡಲತೆಯ ನೀಲಿ ಧ್ವಜವನ್ನು ಪಡೆದಿರುವ ಅಥವಾ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದಿರುವ ಸ್ಥಳಗಳು ಯಾವಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾಸರಗೋಡ ಮತ್ತು ಉಡುಪಿ ಜಿಲ್ಲೆಯ ಪಡುಬಿದ್ರಿ ಮುಂದಿನ ಪ್ರಶ್ನೆ ಗೋಲ್ಡನ್ ಬೀಚ್ ಅನ್ನೋದು ನೀಲಿ ಧ್ವಜ ಪ್ರಮಾಣೀಕರಣ ಪಡೆದ ತಾಣವಾಗಿದೆ ಇದು ಯಾವ ರಾಜ್ಯ ಅಥವಾ ಕೇಂದ್ರದ ಪ್ರದೇಶದಲ್ಲಿದೆ ಒಡಿಸ್ಸಾ ಗುಜರಾತ್ ಕೇರಳ ಕರ್ನಾಟಕ ಇತಿ ಈಗ ನೋಡಿದ್ವಿ ನಾವು ಕರ್ನಾಟಕದ ಎರಡಿದೆ ಅಂತೇಳಿ ಯಾವ್ದು ಅಂತಂದರೆ ಉತ್ತರ ಕನ್ನಡ ಜಿಲ್ಲೆಯ ಕಾಸರಗೋಡ ಅಥವಾ ಗೋಡ ಮತ್ತು ಪ ಉಡುಪಿಯ ಪಡುವುದ ಪಡುಬಿದ್ರಿ ಹ್ಯಾಂಗಂದರೆ ಇದು ಗೋಲ್ಡನ್ ಬೀಚ್ ಕರ್ನಾಟಕದಲ್ಲಿ ಬರೋಲ್ಲ ನೆಕ್ಸ್ಟ್ ಅಂತಂದ್ರೆ ಕೇರಳ ಕೇರಳದ ಯಾವಾಗ ಬರ್ತಂತಂದ್ರೆ ಕೇವಲ ಅಂತೆ ಕಪ್ಪಡಮ್ ಅಂತ ಬರ್ತಾವೆ ಕೇರಳದ ಯಾವುದಂತಂದ್ರೆ ಕಪ್ಪಡಂ ಬೀಚ್ ಕಪ್ಪಡಂ ಬೀಚ್ ಇದೇನಂತಂದ್ರೆ ಬ್ಲೂ ಪ್ಲ್ಯಾಗ್ ಮಾನ್ಯತೆ ಪಡೆದ ಸ್ಥಳವಾಗಿದೆ ಇಲ್ಲಿ ಅಂತಂದ್ರೆ ಕೇರಳದಾಗ ಗುಜರಾತ್ಗೆ ಅಂತಂದ್ರೆ ಶಿವರಾಜಪುರ ಗುಜರಾತ್ಗಂತಂದ್ರೆ ಶಿವರಾಜಪುರ ಶಿವರಾಜಪುರ ಇದು ಬ್ಲೂ ಪ್ಲಾಗ್ ಮಾನ್ಯತೆ ಪಡೆದ ಸ್ಥಳವಾಗಿದೆ ಆದ್ದರಿಂದ ಉಳಿಸಿದ ಯಾವುದು ಉಳಿತು ಒಡಿಸ್ಸಾ ಒಂದು ಒಡಿಸ್ಸಾದ ಯಾವುದಿದೆ ಗೋಲ್ಡನ್ ಬೀಚ್ ಇರುವುದು ಎಲ್ಲಿ ಒಡಿಸ್ಸಾದಲ್ಲಿ ಗುಜರಾತ್ನ ಯಾವುದೇ ಶಿವರಾಜಪುರ ಕೇರಳದು ಕಪ್ಪಡಂ ಕರ್ನಾಟಕದ್ದು ಎರಡಿದೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಇದೆ ಕಾಸರಗೋಡ ಮತ್ತು ಪಡುಬಿದ್ರಿ ಮುಂದಿನ ಪ್ರಶ್ನೆ ಅಂಡಮಾನ್ ಮತ್ತು ನಿಕೋಬಾರ್ ನೀಲಿ ಧ್ವಜ ಪ್ರಮಾಣೀಕರಣ ಪಡೆದ ತಾಣ ಯಾವುದು ಈ ಅಂಡಮಾನ್ ನಿಕೋಬಾರ್ ಕೇಂದ್ರ ಪ್ರದೇಶ ಇದೆ ಇದರಲ್ಲಿ ಏನಂತಂದ್ರೆ ಒಂದು ಬ್ಲೂ ಫ್ಲಾಗ್ ಮಾನ್ಯತೆಯನ್ನು ಪಡೆದ ಒಂದು ತಾಣ ಇದೆ ಅದು ಯಾವುದಂತ ಹೇಳಬೇಕು ರಾಧಾನಗರ್ ಬೀಚ್ ಋಷಿಕೊಂಡ ಬೀಚ್ ಕೋಲಂ ಬೀಚ್ ಈಡನ್ ಬೀಚ್ ಈಗ ಈಡನ್ ಬೀಚ್ ಈಡನ್ ಬೀಚ್ ಇದು ಇರುವುದು ಪುದುಚೇರಿಯಲ್ಲಿ ಇದನ್ನು ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದಿದೆ ಹನ್ನೆರಡರಲ್ಲಿ ಪುದುಚೇರಿಯಲ್ಲಿರುವ ಈಡನ್ ಬೀಚ್ ಒಂದು ಕೋವಲಂ ಕೋವಲಂ ಇರುವುದು ತಮಿಳುನಾಡಿನಲ್ಲಿ ತಮಿಳುನಾಡಿನಲ್ಲಿ ಋಷಿಕೊಂಡ ಇರುವುದು ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇನ್ನು ಉಳಿದಿರೋದು ರಾಧಾನಗರ ಬೀಚ್ ರಾಧಾನಗರ ಬೀಚ್ ಇರುವುದು ಅಂಡಮಾನ್ ನಿಕೋಬಾರದಲ್ಲಿ ಬ್ಲೂ ಫ್ಲಾಗ್ ಮಾನ್ಯತೆ ಪಡೆದ ತಾಣವಾಗಿದೆ ನೆಕ್ಸ್ಟು ಏಳನೇ ಪ್ರಶ್ನೆ ತುಂಡಿ ಬೀಚ್ ಮತ್ತು ಕದ್ಮತ್ ಬೀಚ್ ನೀಲಿ ಧ್ವಜ ಪ್ರಮಾಣೀಕರಣ ಪಡೆದ ರಾಜ್ಯ ಅಥವಾ ಕೇಂದ್ರ ಪ್ರದೇಶ ಯಾವುದು ತುಂಡಿ ಬೀಚ್ ಮತ್ತು ಕದ್ಮತ್ ಬೀಚ್ಗಳು ಇತ್ತೀಚೆಗೆ ಏನಂತಂದ್ರೆ ಬ್ಲೂ ಪ್ಯಾಗ್ ಮಾನ್ಯತೆ ಪಡೆದಿದೆ ಇದು ಯಾವ ರಾಜ್ಯ ಅಥವಾ ಕೇಂದ್ರ ಪ್ರದೇಶದಲ್ಲಿ ಇದೆ ನಾವು ಈಗ ನೋಡೋಣ ತಮಿಳುನಾಡು ಪುದುಚೇರಿ ಲಕ್ಷದೀಪ ದೀವು ನಾವು ಈಗ ನೋಡಿದ್ವಿ ಮೇಲಿನ ಪ್ರಶ್ನೆದಲ್ಲಿ ಏನು ನೋಡಿದೀವಿ ಅಂತಂದ್ರೆ ತಮಿಳ್ನಾಡ್ದಾಗ ಯಾವುದಿದೆ ಅಂತ ಹೇಳಿದೀವಿ ಕೋವಲಂ ಬೀಚ್ ತಮಿಳುನಾಡದಾಗ ಕೋವಲಂ ಬೀಚ್ ಅಂತ ನೋಡಿದ್ವಿ ಕೋವಲನ್ ಅದೇ ರೀತಿ ಪುದುಚೇರಿಯಲ್ಲಿ ಪುದುಚೇರಿಯಲ್ಲಿ ಯಾವ್ದು ಹೇಳಿದ್ವಿ ಕೋವಲಂ ನೋಡಿಲಿ ಈಡನ್ ಬೀಚ್ ಪುದುಚೇರಿಯಲ್ಲಿ ಯಾವುದಿದೆ ಇಡನ್ ಬೀಚ್ ಇರೋದು ಪುದುಚೇರಿಯಲ್ಲಿ ಇಡನ್ ಬೀಚ್ ನೋಡಿದ್ಯಾವುದು ಲಕ್ಷದೀಪ ಮತ್ತು ದೀವು ಇದರಲ್ಲಿ ತುಂಡಿ ಬೀಚ್ ಮತ್ತು ಕದ್ಮತ್ ಬೀಚ್ ಬರುವುದು ಲಕ್ಷದ್ವೀಪದಲ್ಲಿ ಸರಿಯಾದ ಉತ್ತರ ಯಾವುದು ಲಕ್ಷದೀಪದಲ್ಲಿ ಲಕ್ಷದ್ವೀಪದಲ್ಲಿ ಎರಡಿದೆ ಯಾವುದೇ ಅಂತ ಅಂದರೆ ಕದ್ಮತ್ ಬೀಚ್ ಮತ್ತು ತುಂಡಿ ಬೀಚ್ ಇವು ಏನಂದ್ರೆ ಬ್ಲೂ ಪ್ಲಾಗ್ ಮಾನ್ಯತೆಯನ್ನು ಪಡೆದಿವೆ ನೀಲಿ ಧ್ವಜ ಪ್ರಮಾಣೀಕರಣವನ್ನು ಪಡೆದಿವೆ ಇನ್ನು ದೀವದ ದಿವಿನಲ್ಲಿ ಬ್ಲೂ ಪ್ಲಾಗ್ ಮಾನ್ಯತೆ ಪಡೆದೇ ಇಲ್ಲೇ ಇಲ್ಲ ಅಂತೇಳಿ ನೋಡಬೇಕು ಆದರೆ ಒಂದು ಪ್ರದೇಶ ಇದೆ ಯಾವುದಂತಂದ್ರೆ ಗೋಗ್ಲಾ ಬೀಚ್ ಅಂತೇಳಿ ಯಾವುದಂತಂದ್ರೆ ಗೋಗ್ಲಾ ಗೋಗ್ಲಾ ಬೀಚ್ ಅನ್ನೋದು ದಿವಿನಲ್ಲಿ ಬ್ಲೂ ಪ್ಲಾಗ್ ಮಾನ್ಯತೆಯನ್ನು ಪಡೆದಿದೆ ಮುಂದಿನ ಪ್ರಶ್ನೆ ಯಾವ ಭಾರತ್ ಯಾವ ಬೀಚ್ ಭಾರತದ ಹದಿಮೂರನೇ ನೀಲಿ ಧ್ವಜದ ಬೀಚ್ ಆಗುವ ಪ್ರಕ್ರಿಯೆಯಲ್ಲಿ ಈ ಪ್ರೋಸೆಸ್ನಲ್ಲಿದೆ ಏನಂತಂದರೆ ಹದಿಮೂರನೇ ತಾಣವಾಗಿ ಆಯ್ಕೆ ಮಾಡಬೇಕಂತೇಳಿ ತೀರ್ಮಾನ ಮಾಡಲಾಗಿದೆ ಏನು ಬ್ಲೂ ಮಾನ್ಯತೆಯನ್ನು ಪಡೆದಿಲ್ಲ ಆ ಬೀಚ್ ಯಾವುದು ಅಂತ ಹೇಳಬೇಕು ನೀವು ಒಂದೇದು ತಣ್ಣೀರು ಬಾವಿ ಗೊಗ್ಲಾ ಬೀಚ್ ಕೋಲಂ ಬೀಚ್ ಇಡನ್ ಬೀಚ್ ಸರಿಯಾದ ಉತ್ತರ ತಣ್ಣೀರು ಬಾವಿ ಈ ತಣ್ಣೀರು ಬಾವಿ ಬೀಚ್ ಬರೋದು ಮಂಗ್ ಕರ್ನಾಟಕದ ಮಂಗಳೂರಿನಲ್ಲಿ ಬರುತ್ತದೆ ಕರ್ನಾಟಕದ ಮಂಗಳೂರಿನಲ್ಲಿ ಬರುತ್ತದೆ ಇದನ್ನು ಬ್ಲೂ ಪ್ಯಾಗ್ ಮಾನ್ಯತೆಯನ್ನು ನೀಡಬೇಕಂತೇಳಿ ತೀರ್ಮಾನಿಸಲಾಗಿದೆ ಅದು ಪ್ರೊಸೆಸ್ನಲ್ಲಿದೆ ಹಂತದಲ್ಲಿ ಮಾಡ್ಬೇಕಂತೇಳಿ ಇನ್ನಾದರೂ ಬ್ಲೂ ಫ್ಲಾಗ್ ಮನೆತನ ಪಡೆಯಲ್ಲ ಈಗ ನೋಡಿದ್ವಿ ಗೋಗ್ಲಾ ಬೀಚ್ ಗೋಗ್ಲಾ ಬೀಚ್ ಎಲ್ಲಿ ಬರ್ತಂತೇಳಿ ಎಲ್ಲಿ ಅಂತಂತಂದ್ರೆ ದಿವ್ಯಮನಲ್ಲಿ ಕೋಲಂ ಬರೋದು ತಮಿಳ್ನಾಡಿನಲ್ಲಿ ಕಿಡನ್ ಬರೋದು ಎಲ್ಲಿ ಪುದುಚೇರಿಯಲ್ಲಿ ಮುಂದಿನ ಪ್ರಶ್ನೆ ಇಲ್ಲಿ ನೋಡ್ರಿ ಬ್ಲೂ ಫ್ಲಾಗ್ ಮನೆ ಪಡೆದ ಇಲ್ಲಿ ನಾವು ಸ್ಥಳಗಳು ನೋಡೋಣ ಭಾರತದಲ್ಲಿ ಯಾವ ರೀತಿ ಇದೆ ಅಂತೇಳಿ ಈಗ ನೋಡಿದ್ವಿ ಗುಜರಾತ್ನಲ್ಲಿ ಯಾವುದಿದೆ ಶಿವರಾಜಪುರ ಯಾವುದಿದೆ ಅಂತಂದ್ರೆ ಶಿವರಾಜಪುರ ಎರಡನೇದು ಗೋ ಗೋಗ್ಲಾ ಗೋಗ್ಲಾದಲ್ಲಿ ಯಾವ್ದು ಬರುತ್ತೆ ಗೋಗ್ಲದಾಗ ಕಾಸರ ಕೋಡ ಇಲ್ಲಿ ಬರ್ತದೆ ಕರ್ನಾಟಕದಾಗ ಕರ್ನಾಟಕ ಕರ್ನಾಟಕದಾಗ ಇಲ್ಲಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೆಕ್ಸ್ಟ್ ಏನಂತಂದ್ರೆ ಗೋಲ್ಡನ್ ನೋಡಿ ಇಲ್ಲಿ ಎಂದ್ರ ಅಂಶ ನೆಕ್ಸ್ಟ್ ಅಂತಂದ್ರೆ ಕರ್ನಾಟಕದಲ್ಲಿ ಇನ್ನೊಂದೇನಿದೆ ಪಡುಬಿದ್ರಿ ಪಡುಬಿದ್ರಿ ಬರೋದು ಇಲ್ಲಿ ಅಂತಂದ್ರೆ ಉಡುಪಿ ಜಿಲ್ಲೆಯಲ್ಲಿ ನೆಕ್ಸ್ಟ್ ಅಂದ್ರೆ ಕಪ್ಪಡ ಎರಡ್ದಾಗಿ ಕೇರಳದಲ್ಲಿದೆ ಇಡನ್ ಬೀಚು ಪುದುಚೇರಿಯಲ್ಲಿ ಕೋಲಂ ತಮಿಳುನಾಡಿನಲ್ಲಿ ಋಷಿಕೊಂಡ ಆಂಧ್ರ ಪ್ರದೇಶದಲ್ಲಿ ರಾಧಾನಗರ ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿ ನೆಕ್ಸ್ಟು ಗೋಲ್ಡನ್ ಬೀಚ್ ಗೋಲ್ಡನ್ ಬೀಚ್ ಇರೋದಲ್ಲಿ ಒಡಿಸ್ಸಾದಲ್ಲಿ ನೆಕ್ಸ್ಟ್ ಅನ್ನ ಇನ್ನೂ ಎರಡಿದೆ ಯಾವುದು ಅಂತಂದ್ರೆ ತುಂಡಿ ಬೀಚ್ ಮತ್ತು ಕದ್ಮತ್ ತುಂಡಿ ಬೀಚ್ ಮತ್ತು ಕದ್ಮತ್ ಬೀಚ್ ಇರುವುದು ಲಕ್ಷ ದ್ವೀಪದಲ್ಲಿ ಇವು ಹನ್ನೆರಡು ನ್ಯೂಟರ್ ಮಾನ್ಯತೆ ಪಡೆದ ಸ್ಥಳಗಳಾಗಿವೆ ಇಲ್ಲಿ ಭಾರತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಎರಡಿದೆ ನೆಕ್ಸ್ಟು ಮುಂದಿನ ಪ್ರಶ್ನೆ ರಾಮ್ಸಾರ್ ತಾಣಗಳ ಬಗ್ಗೆ ಕ್ವೆಶನ್ ಯಾವ ರೀತಿ ಮಾಡ್ಬೋದು ಅಂತೇಳಿ ಯಾವ ರೀತಿ ಬರ್ಬೋದು ಅಂತೇಳಿ ಒಂದನೇ ಪ್ರಶ್ನೆ ರಾಮ್ಸಾರ್ ಜೋಗು ಪ್ರದೇಶಗಳ ಸಮಾವೇಶ ನಡೆದ ವರ್ಷ ರಾಮ್ಸಾರ್ ಜೋಗು ಪ್ರದೇಶಗಳಿಗೆ ಒಂದು ಸಮಾವೇಶ ನಡೀತದೆ ಯಾವ ವರ್ಷದಲ್ಲಿ ನಡೀತದೆ ನೋಡೋಣ ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಆಗೋದಿತ್ತಿಲ್ಲಿ ಸಾರಿ ಎಪ್ಪತ್ತೆರಡು ಫೆಬ್ರವರಿ ಎರಡರಂದು ಹತ್ತೊಂಬತ್ತು ಎಪ್ಪತ್ತೈದು ಜೂನ್ ಐದು ಹತ್ತೊಂಬತ್ತು ಎಪ್ಪತ್ತೈದು ಇದರಲ್ಲಿ ರಾಮ್ಸಾರ್ ಜಗು ಪ್ರದೇಶಗಳಿಗೆ ಸಮಾವೇಶ ನಡೆದ ಒಂದು ವರ್ಷ ಹೇಳ್ಬೇಕು ಯಾವ ವರ್ಷದಲ್ಲಿ ಏನಂತಂದ್ರೆ ಜಗು ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಸಮಾವೇಶ ನಡೆದಿದೆ ಇದರ ಸರಿಯಾದ ಉತ್ತರ ಹತ್ತೊಂಬತ್ತುನೂರ ಎಪ್ಪತ್ತೊಂದರಲ್ಲಿ ಫೆಬ್ರವರಿ ಎರಡರಂದು ರಾಮ್ಸಾರ್ ಜಗು ಪ್ರದೇಶಗಳಿಗೆ ಸಮಾವೇಶ ನಡೀತದೆ ಅದೆಲ್ಲಿ ಅಂತಂದ್ರೆ ಇರಾನ್ನ ಒಂದು ರಾಮ್ಸಾರಮ್ಮ ಒಂದು ತಾಣದಲ್ಲಿ ರಾಮ್ಸಾರಮ್ಮ ಒಂದು ಸ್ಥಳದಲ್ಲಿ ಏನಂತಂದ್ರೆ ಸಮಾವೇಶ ನಡೀತದೆ ಅಲ್ಲಿಂದ ಏನಂತಂದ್ರೆ ರಾಮ್ಸರ್ ಜೋಗು ಪ್ರದೇಶ ಅಂತ ಕರಿತೀವಿ ಈ ಫೆಬ್ರವರಿ ಎರಡರಂದು ನಾವು ಏನಂತಂದ್ರೆ ವಿಶ್ವ ವರ್ಲ್ಡ್ ವೆಟ್ಲಾಂಟಿ ಅಥವಾ ಜೋಗು ದಿನ ವಿಶ್ವ ಜೋಗು ದಿನ ಅಂತೇಳಿ ಆಚರಣೆ ಮಾಡುತ್ತೇವೆ ಜೋಗು ದಿನ ವಿಶ್ವ ಜೋಗು ದಿನ ಅಂಥೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡರಿಂದ ಪ್ರಾರಂಭ ಮಾಡುತ್ತೇವೆ ಸಮಾವೇಶ ನಡೆದ ವಿಷಯದಿಂದ ನೆಕ್ಸ್ಟ್ ಅಂದ್ರೆ ಯು ಎನ್ ಇ ಪಿ ಯುನೈಟೆಡ್ ನೇಷನ್ಸ್ ಎನ್ವಿರನ್ಮೆಂಟ್ ಪ್ರೋಗ್ರಾಮ್ ಅಂತೇಳಿ ಈ ಸಂಸ್ಥೆ ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಜೂನ್ ಐದರಂದು ಜೂನ್ ಐದರಂದು ಸ್ಥಾಪನೆ ಆಗಿದೆ ಇದರ ಕೇಂದ್ರ ಕಚೇರಿ ಅಂದರೆ ಕಿನ್ಯದ ನೈರೋವಿಯಲ್ಲಿದೆ ಕಿನ್ಯದ ನೈರವಿ ಕಿನ್ಯದ ನೈರೋಬಿಯಲ್ಲಿದೆ ನೈರೋಬಿ ಹತ್ತೊಂಬತ್ ನೂರ ಎಪ್ಪತ್ತೆರಡು ನೋಡಿ ಎಪ್ಪತ್ತೆರಡು ಜೂನ್ ಐದು ಜೂನ್ ಐದರಂದು ನಾವು ಪರಿಸರ ದಿನ ಅಂತೇಳಿ ಈ ಸಂಸ್ಥೆ ಸ್ಥಾಪನೆ ಆದ ದಿನವನ್ನು ಏನಂತಂದ್ರೆ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ ಪ್ರತಿ ವರ್ಷ ನೆಕ್ಸ್ಟ್ ಏನಂತಂದ್ರೆ ಮುಂದಿನ ಪ್ರಶ್ನೆ ರಾಮ್ಸಾರ್ ಸಮಾವೇಶವು ವಿವಿಧ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವೈವಿಧ್ಯಮಯ ಜಲಮೂಲಗಳು ಮತ್ತು ಆವಾಸ ಸ್ಥಾನಗಳನ್ನು ಜೋಗು ಪ್ರದೇಶಗಳಾಗಿ ವರ್ಗೀಕರಿಸುತ್ತದೆ ಮಾನವ ನಿರ್ಮಿತ ಅಂತ ಹೇಳ್ಬೇಕಿದ್ರಾಗ ಒಂದನೇ ಆಯ್ಕೆ ಒಸ್ ನದಿಮುಖಗಳು ಮ್ಯಾಂಗ್ರೋಗಳು ಮೀನು ಕೊಳಗಳು ಭತ್ತದ ಗದ್ದೆಗಳು ಜಲಾಶಯಗಳು ಇದರಲ್ಲಿ ಸರಿಯಾದ ಉತ್ತರ ನಾಲ್ಕನೇದು ಯಾವುದಂತಂದ್ರೆ ಮೀನು ಕೊಳಗಳು ಭತ್ತದ ಗದ್ದೆಗಳು ಜಲಾಶಯಗಳು ವಯಸ್ಸಿಸ್ ಅನ್ನೋದಂತಂದ್ರೆ ಇದು ಮರುಭೂಮಿಯಲ್ಲಿ ಕಂಡು ಬರ್ತವೆ ವಯಸ್ಸಿಸಲಿ ಕಂಡು ಬರ್ತವೆ ಮರುಭೂಮಿಯಲ್ಲಿ ಯಾವ ರೀತಿ ಅಂತಂದ್ರೆ ಗಾಳಿಯ ಒಂದು ಸವಕಳಿಯಿಂದ ವಯಸ್ಸಿಸ್ಗಳು ಉಂಟಾಗುತ್ತವೆ ನದಿ ಮುಖಗಳು ಅಂತಂದ್ರೆ ನದಿ ಮುಖಗಳು ಅಥವಾ ಕಂದರಗಳು ಉಂಟಾಗೋದಂತಂದ್ರೆ ನೀರಿನ ಒಂದು ಸವಕಳಿಯಿಂದ ನದಿ ಮುಖಗಳು ಉಂಟಾಗುತ್ತವೆ ಮ್ಯಾಂಗ್ರೋವ್ ಅಂತ ಅರಣ್ಯಗಳು ಅರಣ್ಯಗಳಲ್ಲಿ ಎಲ್ಲಿ ಕಂಡು ಬರ್ತವೆ ಈಗ ಪಶ್ಚಿಮ ಬಂಗಾಳದ ಸುಂದರಬನಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುತ್ತವೆ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಅಂತ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುತ್ತವೆ ಅಂತಂದ್ರೆ ನೈಸರ್ಗಿಕವಾಗಿ ಆದರೆ ಮೀನು ಕೊಳಗಳು ಭತ್ತದ ಗದ್ದೆಗಳು ಜಲಾಶಯಗಳು ಇವೇನಂತಂದರೆ ಮಾನವ ನಿರ್ಮಿತವಾಗಿವೆ ಆದ್ದರಿಂದ ಸರಿಯಾದ ಉತ್ತರ ನಾಲ್ಕನೇದು ಮುಂದಿನ ಪ್ರಶ್ನೆ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ ನೋಡಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಶ್ನೆ ಇದೆ ಜೋಗು ಪ್ರದೇಶ ಅಥವಾ ಸರೋವರ ಅವುಗಳ ಸ್ಥಳಗಳು ಸ್ಥಳಗಳ ಹೊಂದಿಸಿ ಬರೆಯಿರಿ ಅಥವಾ ಅದು ಒಂದೇ ಹೊಂದಾಣಿಕೆ ಆಗಿದೆ ಇಲ್ಲ ಅಂತೇಳಿ ಯಾವುದು ಸರಿಯಾದ ಅಂತೇಳಿ ಹೇಳಬೇಕು ಒಂದೇದೇನಂತಂದ್ರೆ ಒಂದೇ ಆಪ್ಷನ್ ಏನಂತಂದ್ರೆ ಒಕ್ಕೇರು ಜೋಗು ಪ್ರದೇಶ ಇದು ಇರೋದು ಪಂಜಾಬ್ನಲ್ಲಿ ಅಂತೇಳಿ ಇದೆ ಎರಡನೇದಂದ್ರೆ ರೇಣುಕಾ ಜೋಗು ಪ್ರದೇಶ ಹಿಮಾಚಲ ಪ್ರದೇಶದಲ್ಲಿ ಮೂರನೇ ಆಪ್ಷನ್ ರುದ್ರಸಾಗರ ಸರೋವರ ತ್ರಿಪುರದಲ್ಲಿದೆ ನಾಲ್ಕನೇ ಆಪ್ಷನ್ ಕೋಟ ತಮಿಳುನಾಡಿನಲ್ಲಿದೆ ಈ ಮೇಲೆ ನೀಡಲಾದ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿವೆ ಒಂದು ಜೋಡಿ ಕೇವಲ ಎರಡು ಜೋಡಿಗಳು ಕೇವಲ ಮೂರು ಜೋಡಿಗಳು ಎಲ್ಲ ನಾಲ್ಕು ಜೋಡಿಗಳು ಇಲ್ಲಿ ನೋಡಿ ಭಾರತದ ಅತಿ ಚಿಕ್ಕ ರಾಮ್ಸಾರ್ ತಾಣ ಅಂತಂತಂದ್ರೆ ರೇಣುಕಾ ರೇಣುಕಾ ಜೋಗು ಪ್ರದೇಶ ಇದು ಹಿಮಾಚಲ್ ಪ್ರದೇಶದಲ್ಲಿದೆ ಅತಿ ಚಿಕ್ಕವಾದ ಅಂದರೆ ಇದು ಸರಿ ಇದೆ ಎರಡನೇದಂದ್ರೆ ರುದ್ರಸಾಗರ ಇದು ತ್ರಿಪುರನಲ್ಲಿದೆ ಇದು ಸರಿ ಇದೆ ತ್ರಿಪುರದಲ್ಲಿ ಒಂದೇ ರಾಮ್ಸಾರ್ ತಾಣ ಯಾವುದು ಅಂತಂದ್ರೆ ರುದ್ರಸಾಗರ ಇದು ಒಂದೇ ಇದು ಸರಿ ಇದೆ ಸಸ್ತಂ ಕೋಟ ಬರೋದು ಕೇರಳದಲ್ಲಿ ತಮಿಳುನಾಡ್ದಲ್ಲೆಲ್ಲ ಇಲ್ಲಿ ಬರ್ತದೆ ಕೇರಳದಲ್ಲಿ ಒಕ್ಕೇರ ಜೋಗು ಪ್ರದೇಶ ಇದು ಇರೋದು ಅಲ್ಲ ಇರೋದು ಇಲ್ಲಿ ಅಂತಂದರೆ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಒಕ್ಕೇರ ಜೋಗು ಪ್ರದೇಶ ಇರೋದು ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಹಂಗಂದ್ರೆ ಈಗ ಎಷ್ಟು ಆಯ್ಕೆ ಜೋಡಿಗಳು ಸರಿಯಾಗಿವೆ ಅಂತಂದರೆ ಎರಡು ಅಂದ್ರೆ ಎರಡನೇ ಆಪ್ಷನ್ ಕೇವಲ ಎರಡು ಜೋಡಿಗಳು ಸರಿಯಾಗಿವೆ ಮುಂದಿನ ಪ್ರಶ್ನೆ ಭಾರತದ ಅತ್ಯಂತ ಚಿಕ್ಕ ರಾಮ್ಸಾರ್ ತಾಣ ಯಾವುದು ಈಗ ನೋಡಿದೀವಿ ಯಾವುದಂತೇಳಿ ರೇಣುಕಾ ಸಾರೋವರ ಅಂತೇಳಿ ಇದು ಇರೋದೇನಂತಂದ್ರೆ ಹಿಮಾಚಲ್ ಪ್ರದೇಶದಲ್ಲಿ ಇವು ನೋಡಿ ಚಂದ್ರತಾಳ್ ಪಾಂಗ್ ಡ್ಯಾಮ್ ಸರೋವರ ಮತ್ತೇನಂದ್ರೆ ಡೀಪರ್ ಬಿಲ್ ಈಗ ಸರಿಯಾದ ಉತ್ತರವಾದ ಇದೆ ರೇಣುಕಾ ಸಾಗರ ಸರಿ ಇದೆ ಅದೇ ರೀತಿ ಅಂದ್ರೆ ಡೀಪರ್ ಬಿಲ್ ಡೀಪರ್ ಬಿಲ್ ಇರೋದು ಇದು ಅಸ್ಸಾಂನಲ್ಲಿ ಎಲ್ಲಿದೆ ಅಂತಂದರೆ ಅಸ್ಸಾಂನಲ್ಲಿದೆ ಡೀಪರ್ ಬಿಲ್ ಇರೋದು ಅಸ್ಸಾಂನಲ್ಲಿದೆ ಇದು ಒಂದು ಅಸ್ಸಾಂನ ರಾಮ್ಸರ್ ತಾಣವಾಗಿದೆ ಇದು ಒಂದೇ ಇದೆ ಅಸ್ಸಾಂನಲ್ಲಿ ಇನ್ನು ಉಳುಕಿದು ಚಂದ್ರ ಚಂದ್ರತಾಳ್ ಇದು ಹಿಮಾಚಲ ಪ್ರದೇಶದಲ್ಲಿ ಇದೆ ಪ್ಯಾಂಗ್ಡಂಗ್ ಸರ್ವಾರ ಇದು ರಾಮ್ಸಾರ್ ತಾಣ ಹಿಮಾಚಲ ಪ್ರದೇಶದಲ್ಲಿ ಹಾಗಾದರೆ ಹಿಮಾಚಲ ಪ್ರದೇಶದಲ್ಲಿ ಒಟ್ಟು ಎಷ್ಟಿದೆ ರಾಮ್ಸಾರ್ ತಾಣಗಳಂದ್ರೆ ಮೂರಿದೆ ಯಾವ ಅಂತಂದರೆ ಚಂದ್ರತಾಳ್ ಪ್ಯಾಂಗ್ಡ್ಯಾಂ ಮತ್ತು ರೇಣುಕ ಸರ್ವಾರ ಮುಂದಿನ ಪ್ರಶ್ನೆ ಭಾರತದ ದೊಡ್ಡ ರಾಮ್ಸಾರ್ ತಾಣಗಳು ಯಾವುದು ಯಾರಂತಂದ್ರೆ ಒಂದೇದು ಆಪ್ಷನ್ ಪಾಲಾ ವೆಟ್ಲ್ಯಾಂಡ್ ಎರಡನೇದು ಆಸನ ಸಂರಕ್ಷಣಾ ಮೀಸಲು ಪೂರ್ವ ಕೋಲ್ಕತ್ತಾ ಜಬು ಪ್ರದೇಶ ಸುಂದರ್ಬನ್ ಪ್ರದೇಶ ಈಗ ನೋಡಿ ಪಾಲ ವೆಟ್ಲ್ಯಾಂಡ್ ಇರೋದು ಮಿಜೋರಾಂನಲ್ಲಿ ಪಾಲ ವೆಟ್ಲ್ಯಾಂಡ್ನಲ್ಲಿರೋದು ಮಿಜೋರಾಂ ಮಿಜೋರಾಂನ ಏಕೈಕ ರಾಮ್ಸಾರ್ ತಾಣವಾಗಿದೆ ಹಾಸನ ಸಂರಕ್ಷಣಾ ಮೀಸಲು ಪ್ರದೇಶ ಇದಿರೋದು ಉತ್ತರಖಂಡದಲ್ಲಿ ಉತ್ತರಾಖಂಡದ ಏಕೈಕ ರಾಮ್ಸಾರ್ ತಾಣ ಅಂತಂದರೆ ಹಾಸನ ಸಂರಕ್ಷಣಾ ಮೀಸಲು ಪೂರ್ವ ಕೋಲ್ಕತ್ತಾ ಹೆಸರು ಸೂಚಿಸುವಂತೆ ಸೂಚಿಸುವಂತೆ ಕಲ್ಕತ್ತಾ ಇರೋದು ವೆಸ್ಟ್ ಬಂಗಾಳ ಇದೆ ನಂತರ ಪಶ್ಚಿಮ ಬಂಗಾಳದ ರಾಮ್ಸಾರ್ ತಾಣವಾಗಿದೆ ನೆಕ್ಸ್ಟ್ ನಮಗೆ ಬೇಕಾಗಿತ್ತು ಅತಿ ದೊಡ್ಡ ರಾಮ್ಸಾರ್ ತಾಣಗಳಂದರೆ ಸುಂದರ್ಬನ್ ಜೋಗು ಪ್ರದೇಶ ಸರಿಯಾದ ಉತ್ತರ ನಾಲ್ಕು ಮುಂದಿನ ಪ್ರಶ್ನೆ ಭಾರತದ ರಾಮ್ಸಾರ್ ತಾಣಗಳನ್ನು ಇಳಿಕೆ ಕ್ರಮದಲ್ಲಿ ಇಳಿಕೆ ಕ್ರಮ ಅಂತಂದ್ರೆ ಅತಿ ದೊಡ್ಡದಿಂದ ಚಿಕ್ಕದವರೆಗೆ ಹೋಗ್ಬೇಕು ನಾವು ಒನ್ ಆಪ್ಷನ್ ನೋಡಿ ಸುಂದರ್ಬನ್ ಜೋಗು ಪ್ರದೇಶ ಇದು ಪಶ್ಚಿಮ ಬಂಗಾಳದಲ್ಲಿ ವೆಂಬನಾಡ್ ಕೋಲು ಜೋಗು ಪ್ರದೇಶ ಇರೋದು ಕೇರಳದಲ್ಲಿ ಚಿಲ್ಕಸರ್ ಇರೋದು ಒಡಿಸ್ಸಾದಲ್ಲಿ ಸತ್ಕೋಸಿಯ ಕಮರಿ ಇದೂ ಒಡಿಸ್ಸಾದಲ್ಲಿದೆ ಎರಡನೇ ನೋಡಿ ಎರಡನೇ ಆಪ್ಷನ್ ವೆಂಬನಾಡ ಕೋಲು ಜೋಗು ಪ್ರದೇಶ ಚಿಲ್ಕಾ ಸರೋವರ ಸತ್ಕೋರ್ಸಿಯ ಕಮರ ಸುಂದರ್ಬನ್ ಜೋಗು ಪ್ರದೇಶ ಮೂರನೇ ಆಪ್ಷನ್ ಸುಂದರ್ಬನ್ ಜೋಗು ಪ್ರದೇಶ ಸತ್ಕೋರ್ಸಿಯ ಕಮಿರಿ ವೆಂಬನಾಡ್ ಕೋಲ್ ಜೋಗು ಪ್ರದೇಶ ಸಿಲ್ಕ ಸರೋವರ ಇಲ್ಲಿ ಸರಿಯಾದ ಉತ್ತರ ಯಾವುದಂತಂತಂತಂದ್ರೆ ಒಂದನೇದು ಸುಂದರ್ಬನ್ ಜಗು ಪ್ರದೇಶ ಅತಿ ದೊಡ್ಡ ಹೀಗೆ ನೋಡಿದೆ ಅತಿ ದೊಡ್ಡದಿಂದ ಚಿಕ್ಕ ಹೋಗಿದೆ ಇದರ ನಂತರ ಬರೋದು ವೆಂಬನಾಡ ವೆಂಬನಾಡಲ್ಲಿರೋದು ಕೇರಳದಲ್ಲಿದೆ ಚಿಲ್ಕಾ ಸರೋವರ ನೆಕ್ಸ್ಟ್ ನಂತರ ಮೂರನೇದು ಒಡಿಸಾದಲ್ಲಿದೆ ನೆಕ್ಸ್ಟು ಸತ್ಕೋಸಿಯ ಕಮೆರಿ ಇದನ್ನು ಒಡಿಸ್ಸಾದಲ್ಲಿದೆ ಈ ಕೊಟ್ಟಿರೋ ಆಪ್ಷನಲ್ಲಿ ಈಕೆ ಕ್ರಮದಲ್ಲಿ ಫಸ್ಟ್ ಅವಧಿ ದೊಡ್ಡದ್ಯಾವ್ದಿ ಏನಂದ್ರೆ ಸುಂದರಬನ್ ಜಗು ಪ್ರದೇಶ ನೆಕ್ಸ್ಟು ವೆಂಬನಾಡ ನೆಕ್ಸ್ಟು ಚಿಲ್ಕಾ ಸರೋವರ ನೆಕ್ಸ್ಟ್ ಏನಂತಂದ್ರೆ ಸತ್ಕೋಸಿಯ ಕಮೆರಿ ಸರಿಯಾದ ಉತ್ತರ ಒಂದು ಭಾರತದಲ್ಲಿ ಅತಿ ಹೆಚ್ಚು ರಾಮ್ ತಾಣ ಹೊಂದಿರುವ ರಾಜ್ಯ ಯಾವುದು ಭಾರತದಲ್ಲಿ ಅತಿ ಹೆಚ್ಚು ರಾಮ್ ತಾಣ ಹೊಂದಿರುವ ರಾಜ್ಯ ಯಾವುದು ರಾಮ್ ಸಾರ ತಾಣ ಸರಿ ಇಲ್ಲಿ ಆಪ್ಷನ್ ಇಲ್ಲ ಸರಿಯಾದ ಉತ್ತರ ತಮಿಳ್ನಾಡು ಇತ್ತೀಚೆ ಏನಂದರೆ ತಮಿಳ್ನಾಡು ಅಂದರೆ ಇನ್ನೊಂದು ಎರಡು ಸೇರ್ಪಡೆಗೆ ಅದರಿಂದ ಏನಂತಂದರೆ ಟೋಟಲ್ ಇಪ್ಪತ್ತಾಗಿವೆ ಇದರ ನಂತರ ಯು ಪಿ ಯು ಪಿ ಏನಂತಂದರೆ ಹತ್ತು ಸ್ಥಾನಗಳು ಹೊಂದಿದೆ ನೆಕ್ಸ್ಟ್ ಅಂದರೆ ಇನ್ನೊಂದು ಏನಂತಂದರೆ ಬಿ ಆರ್ ಬಿ ಆರ್ ಏನಂತಂದರೆ ಆರ್ ಏನ್ ಇದೆ ಬಿ ಆರ್ ಅಲ್ಲ ಮೂರಿದೆ ಎಮ್ ಪಿ ಐದಿದೆ ಮಧ್ಯಪ್ರದೇಶ ಐದಿದೆ ಜಮ್ಮು ಕಾಶ್ಮೀರ ಐದಿದೆ ಕೆಲವೊಂದಿಷ್ಟು ಪ್ರದೇಶಗಳು ಐದಿದೆ ಫಸ್ಟ್ ಯಾವುದಿದೆ ಅಂದರೆ ತಮಿಳ್ನಾಡು ನೆಕ್ಸ್ಟ್ ಏನಂದ್ರೆ ಯು ಪಿ ಉತ್ತರ ಪ್ರದೇಶ ಇದರಲ್ಲಿ ಆಪ್ಷನ್ ಇಲ್ಲಿ ಯಾವುದಿಲ್ಲ ಇಲ್ಲ ಇಲ್ಲಿ ತಮಿಳ್ನಾಡು ಇಲ್ಲ ನೆಕ್ಸ್ಟ್ ಏನಂತಂದ್ರೆ ತಮಿಳ್ನಾಡು ಅಂತಂದ್ರೆ ನೆಕ್ಸ್ಟ್ ಆಪ್ಷನ್ ಯಾವುದೇ ಉತ್ತರ ಪ್ರದೇಶ ಇದೆ ಎರಡನೇ ಆಪ್ಷನ್ ಎರಡನೇದು ಅತಿ ಹೆಚ್ಚು ಯಾವುದಿಲ್ಲ ಉತ್ತರ ಪ್ರದೇಶ ಇದನ್ನೇ ಸರಿಯಾದ ಉತ್ತರ ಆಗುತ್ತದೆ ಮಣಿಪುರದಲ್ಲಿ ರಾಮ್ಸಾರ್ ತಾಣ ಪಡೆದ ಸ್ಥಳವಾಗದಂತಂದ್ರೆ ಲೋಕ್ಟಕ್ ಸರೋವರ ಲೋಕ್ಟಕ್ ಸರೋವರ ಸರೋವರ ನೆಕ್ಸ್ಟ್ ಅಂತಂದರೆ ಗೋವಾದಲ್ಲಿ ನಂದು ಸರೋವರ ಅಂತೇಳಿ ಇದೂ ರಾಮ್ಸಾರ್ ತಾಣವನ್ನು ಪಡೆದಿದೆ ಗೋವಾದಲ್ಲಿ ಒಂದಿದೆ ನೆಕ್ಸ್ಟ್ ನಂತಂದರೆ ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲಿ ಒಂದು ಸರೋವರ ಇದೆ ಯಾವುದೇ ಅಂತಂದರೆ ಕೊಲ್ಲೇರು ಸರೋವರ ಕೊಲ್ಲೇರು ಸರೋವರ ಇದು ರಾಮ್ಸಾರ್ ತಾಣವನ್ನು ಪಡೆದ ಆಂಧ್ರ ಪ್ರದೇಶದ ಏಕಕ ಪ್ರದೇಶವಾಗಿದೆ ಏಕಕ ಪ್ರದೇಶಗಳು ಮಣಿಪುರದ ಲೋಕ ಸರೋವರ ಗೋವಾದ ನಂದು ಸರೋವರ ಆಂಧ್ರ ಪ್ರದೇಶದ ಕೊಲ್ಲೇರಿ ಸರೋವರ ಉತ್ತರ ಪ್ರದೇಶದಲ್ಲಿ ಒಟ್ಟು ಎಷ್ಟಿದೆ ಹತ್ತಿದೆ ಕರ್ನಾಟಕದಲ್ಲಿ ಎಷ್ಟು ರಾಮ್ಸಾರ್ ತಾಣಗಳಿವೆ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ತನ ಎಷ್ಟು ತಾಣಗಳಿವೆ ಮತ್ತು ಯಾವ ಜೋಡಿ ಸರಿ ಇಲ್ಲ ಇದ್ರಾಗ ಯಾವ ಜೋಡಿ ಸರಿ ಇಲ್ಲ ಅಂತ ಹೇಳಬೇಕು ಮತ್ತು ಎಷ್ಟು ತಾಣಗಳಿವೆ ಅಂತ ಹೇಳಬೇಕು ನಾಲ್ಕು ಅಗನಶಿನಿ ನದಿ ಮುಖ ಒಂದು ಮೊನ್ನೆ ಆಪ್ಷನ್ ಇದೆ ನಾಲ್ಕು ಪ್ರದೇಶ ರಾಮ್ಸಾರ ತಾಣಗಳಿವೆ ಅದರಲ್ಲಿ ಅಗನಾಶಿನಿ ನದಿ ಮುಖ ಒಂದು ಎರಡನೇ ಆಪ್ಷನು ನಾಲ್ಕು ತಾಣಗಳಿವೆ ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ ಮತ್ತು ರಂಗನಾಥಿ ಟಿ ಇವು ಏನಂತಂದರೆ ರಾಮ್ಸರ್ ತಾಣವನ್ನು ಪಡೆದಿವೆ ಅಂತಂದ್ರೆ ನಾಲ್ಕು ಅಂಕ ಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ ಇದನ್ನು ಕೂಡ ರಾಮ್ಸಾರ್ ತಾಣವನ್ನು ಪಡೆದಿ ಅಂತ ಕೇಳ್ತಾ ಇದ್ದಾರೆ ನೆಕ್ಸ್ಟ್ ಅಂತಂದ್ರೆ ನಾಲ್ಕನೇದು ಸಂಬಾರು ಸರೋಬರ ಕೆಎಲ್ ರಾಷ್ಟ್ರೀಯ ಉದ್ಯಾನವನ ಒಂದು ಅಂತಂದ್ರೆ ಅಂತಂದರೆ ಈ ಟೀಚೆ ಅಂತಂದ್ರೆ ಮೊದಲು ಏನಂತಂದ್ರೆ ಎರಡು ಸಾವಿರ ಇಪ್ಪತ್ತ್ ಮೂರರಲ್ಲಿ ರಂಗನತಿಟ್ಟು ರಾಮ್ ಸರ್ ತಾಣವನ್ನು ಪಡೆದ ಸ್ಥಳವಾಗಿದೆ ನಂತರ ಏನಂತಂದರೆ ಮೂರು ಪ್ರದೇಶಗಳು ರಾಮ್ ಸರ್ ತಾಣಕ್ಕೆ ಆಯ್ಕೆ ಯಾವಾಗ ಯಾವಾಗಂತಂದ್ರೆ ನದಿ ಅಗನಾಶಿನಿ ನದಿಮುಖ ಮಾಗಡಿ ಕೆರೆ ಕಂಕ ಸಮುದ್ರ ಇವು ಮೂರು ಏನಂತಂದ್ರೆ ನಂತರ ರಾಮ್ ತಾಣವಾಗಿ ಆಯ್ಕೆ ಆಗ್ತದೆ ಕರ್ನಾಟಕದಲ್ಲಿ ಅಂದರೆ ಇತ್ತೀಚೆಗೆ ಏನಂತಂದ್ರೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕರ್ನಾಟಕದಲ್ಲಿ ಎಷ್ಟಿದೆ ಅಂತಂದರೆ ನಾಲ್ಕಿದೆ ನಂತರ ನಾವು ಕೇಳಿದ ಕ್ವಶನ್ ಏನಂತಂದ್ರೆ ಇದು ಯಾವ ಸರಿ ಇಲ್ಲ ಅಂತ ಹೇಳಬೇಕು ಯಾವ ಸರಿಲ್ಲ ಅಂದರೆ ಈಗ ಮೂರು ಕನ್ನಡದಲ್ಲಿದೆ ಆದರೆ ಜೋಡಿ ಸರಿ ಇದೆ ಕನ್ನಡದಲ್ಲಿದೆ ಆದರೆ ನಾಲ್ಕು ತಾಣಗಳಿವೆ ಆದರೆ ಸಾಂಬರ್ ಸರೋವರ ಮತ್ತು ಕೇರೋಡೆಯ ರಾಷ್ಟ್ರೀಯ ಉದ್ಯಾನವನ ಇರೋದು ರಾಜಸ್ಥಾನದಲ್ಲಿ ಇವೆ ಇವು ಇರೋದು ರಾಜಸ್ಥಾನದಲ್ಲಿ ಕರ್ನಾಟಕದಲ್ಲಿ ಯಾವುದು ಇದು ಜೋಡಿ ಸರಿ ಇಲ್ಲ ಸರಿ ಜೋಡಿಸಿಲ್ಲ ಅಂದರೆ ಸಂಬರ್ ಸರೋವರ ಮತ್ತು ಕೇರೋಡೆಯ ರಾಷ್ಟ್ರೀಯ ಉದ್ಯಾನ ರಾಜಸ್ಥಾನ ಇದೆ ಮೂರು ಆಕೆಗಳೇನಂತಂದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಇದು ಒಂದಂದ್ರೆ ರಾಜಸ್ಥಾನಕ್ಕೆ ಸಂಬಂಧಪಡ್ತಾ ಅಂದರೆ ಸರಿಯಾದ ಉತ್ತರ ನಾಲ್ಕು ನೋಡಿ ಯಾವ ಒಂದು ಜೋಗು ಪ್ರದೇಶ ಸ್ಥಳ ಜೋಗು ಪ್ರದೇಶ ಮತ್ತು ತಾಣ ಯಾವುದು ಸರಿಯಾಗಿದೆ ಅಂತ ಹೇಳಬೇಕು ಮಹಾರಾಷ್ಟ್ರದಲ್ಲಿ ನಂದೂರು ಕೆರೆ ಲೋನಾರ್ಕೆರೆ ತಾಣೇತೂರಿ ಇವೇನಂತಂದರೆ ಮೂರು ರಾಮ್ಸಾರ್ ತಾಣಗಳು ಆಗಿವೆ ಅಂತ ಹೇಳ್ತಿದ್ದಾರೆ ಎರಡನೇ ಆಪ್ಷನ್ ಹರಿಯಾಣದಾಗ ಸುಲ್ತಾನ್ಪುರ್ ರಾಷ್ಟ್ರೀಯ ಉದ್ಯಾನವನ ಬಿಂದವಾಸ್ ವನ್ಯಜೀವಿ ಅಭಿಯಾನ ಇವೇನಂತಂದರೆ ರಾಮ್ಸಾರ್ ತಾಣವನ್ನು ಅಂತೇಳಿ ಎರಡನೇ ಜೋಡಿಯಲ್ಲಿದೆ ಮೂರನೇ ಜೋಡಿಯಲ್ಲಿ ಅಂತಂದ್ರೆ ಬಿಹಾರದಾಗ ಬಿಹಾರದ ಕನ್ವರ್ ಸರ್ವರ್ ಅಥವಾ ಕವರ್ಟಲ್ ವೆಟ್ಲ್ಯಾಂಡ್ ಅಂತೇಳಿ ನಾಗಿ ಪಕ್ಷಿಧಾಮ ನಕ್ತಿ ಪಕ್ಷಿಧಾಮ ಇವು ನಾಗಿ ಮತ್ತು ನಕ್ತಿ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರದಾಗ ನಾವೇನಂತಂದ್ರೆ ಆಗಸ್ಟ್ ಹದಿನೈದರಂದು ಆಗಸ್ಟ್ ಹದಿನೈದು ಆಗಸ್ಟ್ ಒಳಗಿದೆ ಇವೆರಡು ಆಯ್ಕೆಯಾಗಿವೆ ಅಂತಂದ್ರೆ ನಾಗಿ ಮತ್ತು ನಕ್ತಿ ಇತ್ತೀಚೆಗೆ ಆಯ್ಕೆ ನೋಡಿ ನೆಕ್ಸ್ಟ್ ಅಂದ್ರೆ ಲಡಾಖ್ನ ಕೇಂದ್ರ ಪ್ರದೇಶದ ಯಾವಿದೆ ಅಂತಂದ್ರೆ ಸ್ತೋ ಕಾರ್ ವೆಟ್ಲ್ಯಾಂಡ್ ಮತ್ತು ಸ್ತೋ ಮೋರಿಯರಿ ಲೇಕ್ ಇವೇನಂತಂದ್ರೆ ಎರಡು ಏನಂತಂದ್ರೆ ಲಡಾಖ್ನ ಕೇಂದ್ರ ಪ್ರದೇಶದಲ್ಲಿ ರಾಮ್ಸರ್ ತಾಣಗಳು ಆಗಿವೆ ಮೇಲೆ ನೀಡಲಾದ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಿಕೆ ಆಗಿವೆ ಒಂದೇ ಜೋಡಿ ಕೇವಲ ಎರಡು ಜೋಡಿಗಳು ಕೇವಲ ಮೂರು ಜೋಡಿಗಳು ಎಲ್ಲ ನಾಲ್ಕು ಜೋಡಿಗಳು ಸರಿಯಾದ ಉತ್ತರ ಎಲ್ಲ ನಾಲ್ಕು ಜೋಡಿಗಳು ನೋಡಿ ನಮ್ಮ ಸಲ ನೋಡಿ ಒಳಗೆ ಮೊಳಗೆ ಇದೆ ಅಂತಂದ್ರೆ ಸ್ತೋಕರ್ ವೆಟ್ಲ್ಯಾಂಡ್ ಮತ್ತು ಸ್ತೋಮೋರರಿ ಲಾಕ್ ನೆಕ್ಸ್ಟ್ ಆರ್ದಾಗ ಕನ್ವರ್ ಸರ್ವರ ಮೊದಲು ಒಂದೇ ಇತ್ತು ಇತ್ತೀಚೆಗೆ ಅಂತಂದ್ರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಎರಡಾಗಿವೆ ಯಾವ ಅಂತಂತಂದ್ರೆ ನಾಗಿ ಮತ್ತು ನಕ್ತಿ ಅಂತೇಳಿ ಎರಡು ಪಕ್ಷಿಧಾಮಗಳು ಆಯ್ಕೆ ಆಗಿವೆ ನೆಕ್ಸ್ಟ್ ಅಂದರೆ ಹರಿಯಾಣದ ಯಾವ ಇರುತ್ತೆ ಅಂದರೆ ಸುಲ್ತಾನ್ಪುರ್ ರಾಷ್ಟ್ರೀಯ ಉದ್ಯಾನವನ ನೆಕ್ಸ್ಟ್ ಅಂದರೆ ಬಿಂದವಾಸ್ ವನ್ಯಜೀವಿ ಅಭಿರಾಣ ಮಹಾರಾಷ್ಟ್ರಗೂ ನಂದೂರು ಲೋನಾರ್ ಕೆರೆ ಮತ್ತು ತಾಣೇತೂರಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಸೇರಿಸಲಾದ ರಾಮ್ಸರ್ ಸೈಟ್ಗಳು ಅಥವಾ ತಾಣಗಳು ಯಾವುವು ಒಂದೇ ಆಪ್ಷನ್ ಸಕ್ಕರೆಕೊಟ್ಟೆ ಪಕ್ಷಿಧಾಮ ತಮಿಳುನಾಡು ತೀರ್ಥಂಗಲ್ ಪಕ್ಷಿಧಾಮ ತಮಿಳ್ನಾಡು ಪಾಲ್ರಿ ವೆಟ್ಲ್ಯಾಂಡ್ ಸಿಕ್ಕಿಂ ಉದ್ವಾ ಸರ್ವರ ಜಾರ್ಖಂಡ್ ಮೇಲಿನೇ ಎಲ್ಲವು ಸರಿಯಾದ ಉತ್ತರ ಮೇಲಿನ ಅಲ್ಲವು ಸಕ್ಕರೆಕೊಟ್ಟೆ ಪಕ್ಷಿಧಾಮ ಇರೋದು ತಮಿಳುನಾಡು ಇದು ಸರಿ ಓಕೆ ತೀರ್ಥಂಗಲ್ ಪಕ್ಷಿಧಾಮ ತಮಿಳುನಾಡು ಇದನ್ನು ಸರಿಯಿದೆ ಕೆಚಿಒಪ್ರಿ ವೆಟ್ಲ್ಯಾಂಡ್ ಇರೋದು ಸಿಕ್ಕಿಂ ಇದು ಏಕೈಕ ಸಿಕ್ಕಿಂನ ರಾಮಸರ ತಾಣವಾಗಿದೆ ಮತ್ತು ಉದ್ವಾ ಸರೋವರ ಇದನ್ನು ಕೂಡ ಜಾರ್ಖಂಡ್ ಏಕೈಕ ತಾಣವಾಗಿದೆ ರಾಮಸರ ತಾಣವಾಗಿದೆ ಮೊದಲು ಏನಂತಂದ್ರೆ ತಮಿಳುನಾಡು ಏಳಿನಿಂದಲೇ ಹದಿನೆಂಟಿದು ಈಗ ಎರಡು ಸೇರ್ಪಡೆ ಆಗಿರೋದ್ರಿಂದ ಇಪ್ಪತ್ತಾದ ನೆಕ್ಸ್ಟ್ ಏನಂತಂದ್ರೆ ಮುಂದಿನ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂಮಿ ದಿನದ ವೆಟ್ಲ್ಯಾ ಭೂಮಿ ದಿನದ ಥೀಮ್ ಏನಿದೆ ಅಥವಾ ವಿಷಯ ಏನಿದೆ ಆರ್ದ್ರಭೂಮಿ ಅಂತಂದರೆ ವೆಟ್ಲ್ಯಾಂಡ್ ವೆಟ್ಲ್ಯಾಂಡ್ ಡೇ ವರ್ಲ್ಡ್ ವೆಟ್ಲ್ಯಾಂಡ್ ಡೇದ ಥೀಮ್ ಏನಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಆಪ್ಷನ್ ಪ್ರೊಟೆಕ್ಟಿಂಗ್ ವೆಟ್ಲ್ಯಾಂಡ್ಸ್ ಫಾರ್ ಅವರ್ ಕಾಮನ್ ಸೆನ್ಸ್ ಪ್ರೊಟೆಕ್ಟಿಂಗ್ ವೆಟ್ಲ್ಯಾಂಡ್ಸ್ ಫಾರ್ ಅವರ್ ಕಾಮನ್ ಫ್ಯೂಚರ್ಸ್ ಎರಡನೇದು ವಾಟರ್ ಫಾರ್ ಫೀಸ್ ಮೂರನೇದು ವೆಟ್ಲ್ಯಾಂಡ್ಸ್ ಆ್ಯಕ್ಷನ್ ಫಾರ್ ಪೀಪಲ್ ಆ್ಯಂಡ್ ನೇಚರ್ ನಾಲ್ಕನೇ ಅಂದರೆ ಇಟ್ಸ್ ಟೈಮ್ ಫಾರ್ ವೆಟ್ಲ್ಯಾಂಡ್ ರಿಸ್ಟೋರೇಷನ್ ಸರಿಯಾದ ಉತ್ತರ ಮೊನ್ನೆದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಿದೆ ಅಂದರೆ ಪ್ರೊಟೆಕ್ಟಿಂಗ್ ವೆಟ್ ಲ್ಯಾಂಡ್ಸ್ ಫಾರ್ ಅವರ್ ಕಾಮನ್ ಫ್ಯೂಚರ್ ನಾವು ಮುಂದಿನ ಭವಿಷ್ಯಕ್ಕಾಗಿ ನಾವು ಜೋಗು ಪ್ರದೇಶವನ್ನು ರಕ್ಷಣೆ ಮಾಡ್ಬೇಕಂತ ಹೇಳ್ತದೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ಜೋಗು ಪ್ರದೇಶಗಳ ರಕ್ಷಣೆ ಇದು ನೋಡಿ ವೆಟ್ ಫ್ರೆಂಡ್ ವಾಟರ್ ಫಾರ್ ಫೀಸ್ ಇದು ಎರಡು ಸಾವಿರ ಇಪ್ಪತ್ತ್ನಾಲ್ಕರದ ಥೀಮ್ ಇದೆ ವೆಟ್ ಲ್ಯಾಂಡ್ಸ್ ಆ್ಯಕ್ಷನ್ ಫಾರ್ ಪೀಪಲ್ ಆ್ಯಂಡ್ ನೇಚರ್ ಇದೇನಂತಂದರೆ ಎರಡು ಸಾವಿರದ ಇಪ್ಪತ್ತೆರಡರದ್ದು ಇದು ಎರಡು ಸಾವಿರದ ಇಪ್ಪತ್ತು ಎರಡರದ್ದು ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕರ ಥೀಮ್ ಆಗಿದೆ ಇದೇನಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಥೀಮ್ ಆಗಿದೆ ಇಪ್ಪತ್ತ್ಮೂರದೇನೆಂದ್ರೆ ಇಟ್ಸ್ ಟೈಮ್ ಫಾರ್ ವೆಟ್ಲ್ಯಾಂಡ್ ರಿಸ್ಟೋರೇಷನ್ ಇವು ನಾಲ್ಕನ್ನು ಆಗಿ ಕೊಡ್ಬೋದು ಹಿಂದಾ ಮುಂದೆ ಅಥವಾ ಒಂದು ದಿವಸ ಬೇರೆ ಇದ್ರಾಗ ಇದರ ಸರಿ ಇಲ್ಲ ಅಂತ ಕೇಳ್ಬೋದು ಸ್ವಲ್ಪ ನೋಡಿ ನೆಕ್ಸ್ಟ್ ಮುಂದಿನ ಕ್ವೆಶನ್ ಸಾರಿ ಇಲ್ಲಿಗೆ ಪ್ರಶ್ನೆಗಳು ಮುಗಿದಿವೆ ನಮ್ಮ ತರಬೇತಿಗಳು ಇಷ್ಟವಾದರೆ ನಾವು ಕೆಲವೊಂದಿಷ್ಟು ವಿಷಯದ ಬಗ್ಗೆ ಏನಂತಂದ್ರೆ ಟಾಪಿಕ್ ಬಗ್ಗೆ ಅಂತಂದ್ರೆ ಇನ್ನೂ ಮಾಹಿತಿಯನ್ನು ಕೊಡುತ್ತೇವೆ ಕ್ವೆಶನ್ ಮುಖಾಂತರ ಅಥವಾ ಎಕ್ಸ್ಪ್ಲೇನ್ ಮುಖಾಂತರ ನೋಡೋಣ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಿದ್ದೇನೆ